ಆತ್ಮೀಯ ಬಂಧುಗಳೇ, ಏನಿವತ್ತು ಮುಳಬಾಗಲ್ ತಾಲೂಕಿನ ಒಂದು ಗಡಿ ಗ್ರಾಮಗಳು GUDUPALLI ಮತ್ತೆ ನಾಗೇನಹಳ್ಳಿ, ಕೋನಂಗುಂಟೆ ಇವೆಲ್ಲ ಗ್ರಾಮಗಳನ್ನು ಗಡಿಯಲ್ಲಿರ್ತಕ್ಕಂಥ ಗ್ರಾಮಗಳು. ಈಗ ಅಂತ ಒಂದು ಗಡಿ ಭಾಗದಲ್ಲಿರ್ತಕ್ಕಂಥ ಒಂದು ಜನ ಯಾವುದೇ ಒಂದು ಆಸ್ಪತ್ರೆ ಆಗಿರ್ಬೋದು, ಇಲ್ಲ ಬೇರೆ ಸಾಮಗ್ರಿಗಳು ತರ್ಲಿಕ್ಕಾಗಿರ್ಬೋದು, ಇಲ್ಲ ಒಂದು ಹೆಚ್ಚಿನದಾಗಿ ಬರಬೇಕು ಅಂದ್ರೆ ಒಂದು ಮುಳಬಾಗಲ ಪಟ್ಟಣಕ್ಕೆ ಬರಬೇಕು ಅಂತಂದ್ರೆ ಕೂಡ ಆ ರಸ್ತೆಗಳು GUDUPALLI ಮುಖ್ಯ ರಸ್ತೆ ಆಗಿರ್ತದೆ. ಅಂತ ಒಂದು ಮುಖ್ಯ ರಸ್ತೆಯಲ್ಲಿ ಇವತ್ತು ಏನೋ ಒಂದು ಅಹಿತಕರ ಘಟನೆ, ಬಹಳ ದುಃಖಕರ ಘಟನೆ ಇದು. ಈ ಒಂದು ಭೀಕರ ಅಪಘಾತಗಳು ನಡೀತಕ್ಕಂತ ಒಂದು ಸನ್ನಿವೇಶಗಳು ಬೇರೆ ಇದಾವೆ. ಒಂದೇ ಸರಿ ಒಂದು 4 ಜನ, 5 ಜನ, 4 ಜನ ಅಲ್ಲಿ ಮೃತಪಟ್ಟು ಒಬ್ರು ಏನು ಸೀರಿಯಸ್ ಆಗಿದ್ದಾರೆ ಅಂತೇಳಿ ಸರ್ಕಾರಿ ಆಸ್ಪತ್ರೆ ಕೋಲಾರಕ್ಕೆ ರವಾನಿಸಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಇಲ್ಲಿ ಸತ್ತಿರ್ತಕ್ಕಂಥ ಕುಟುಂಬಗಳಲ್ಲಿ 3 ಜನ ಒಂದೇ ಕುಟುಂಬದವರಾಗಿರ್ತಾರೆ. ಆ 3 ಜನದಲ್ಲಿ ಏನು ತಂದೆ ತಾಯಿಗಳು ಒಂದೊಂದು ಜೋಡಿ ಇದೆ. ಆ ತಂದೆ ತಾಯಿಗಳು ಸತ್ತಾಗ ಒಂದು ಮಗು, ಆ ತಂದೆ ತಾಯಿಗೆ ಒಂದು ಗಂಡು ಮಗು ಉಳ್ಕೊಂಡಿರ್ತದೆ. ಆ ಮಗುದು ಒಂದು 15ರಿಂದ 16 ವರ್ಷ. ಇವತ್ತು ತಂದೆ ತಾಯಿಯನ್ನು ಕಳ್ಕೊಂಡು ಅವನು ನಿರ್ಗತಿಕ ಆಗಿದ್ದಾನೆ. ಇಂಥ ಒಂದು ಘಟನೆಗಳು ಹಲವಾರು ಬಾರಿ ಹಲವಾರು ಸರಿ ನಡೀತಾನೆ ಇರ್ತವೆ. ನಡೆದಾಗೆಲ್ಲಾನು ನಾವೊಂದು ಮಾನವೀಯತೆಯಿಂದ ಕೇಳ್ತಕ್ಕಂಥದ್ದು ಒಂದೇನೆ, ಏನು ಅಂತಂದ್ರೆ ಇವತ್ತು ಆ ನಿರ್ಗತಿಕ ಕುಟುಂಬಗಳಿಗೆ ಏನು ಸರ್ಕಾರದ ಸೌಲಭ್ಯಗಳನ್ನ ಏನು ಒದಗಿಸ್ಲಿಕ್ಕೆ ಸಾಧ್ಯವೋ ಅಂತ ಒಂದು ಸೌಲಭ್ಯಗಳನ್ನ ದಯವಿಟ್ಟು ಮಾನ್ಯ ದಂಡಾಧಿಕಾರಿಗಳು, ಮಾನ್ಯ SP ಸಾಹೇಬರು, ಮಾನ್ಯ ಜನಪ್ರಿಯ ಶಾಸಕರು 3 ಜನ ಮಾತಾಡ್ಕೊಂಡು ಆ ಕುಟುಂಬಗಳಿಗೆ ದಯವಿಟ್ಟು ಅನುಕೂಲವಾಗೋ ರೀತಿ ಅನುಕೂಲ ಮಾಡಿಕೊಡ್ಬೇಕು ಒಂದು. ಎರಡನೇದು ಬಂದು ಏನ್ ನಮಗ್ ಗೊತ್ತಾಗಿರೋ ಮಾತ್ರ ಈಗಾಗಲೇ ರಾಧಪ್ಪ ಅನ್ನೋವರಿಗೆ ಯಾವುದೇ ಒಂದು ನಿವೇಶನ ಇಲ್ಲ, ಅವ್ರಿಗೆ 4 ಜನ ಮಕ್ಕಳಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಅವರು ಇವತ್ತು ಆ ಒಂದು ಭೀಕರ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಆ ಮಕ್ಕಳಿಗೆ ಏನು ಸರ್ಕಾರದ ಸೌಲಭ್ಯಗಳಿದಾವೋ ಆ ಸರ್ಕಾರದ ಸೌಲಭ್ಯಗಳು ಮನೆ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅವ್ರಿಗೆ ಬದುಕ್ತಕ್ಕಂತ ಒಂದು ಬದುಕುಗಳನ್ನ ಕಟ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡ್ಕೊಡ್ಬೇಕು. ಅದ್ರ ಜೊತೆಗೆ ನಾನಾ ರೀತಿಯ ನೋವಿದೆ ಎಲ್ರಿಗೂನು. ಒಂದೇ ಕುಟುಂಬದವರು ಈ ರೀತಿ ಆಗ್ಬಿಟ್ಟಾಗ ಒಂದು ಕೂಲಿ ಮಾಡಿ ಜೀವನ ಸಾಗಿಸ್ತಕ್ಕ.